Metro Life Lifestyle Exhibition ವತಿಯಿಂದ chikkamagaluru ನಗರದ ರತ್ನಗಿರಿ ರಸ್ತೆ ಭುವನೇಂದ್ರ ಶಾಲೆ ಎದುರು ಕೆಬಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ 12ರಿಂದ ಏಪ್ರಿಲ್ 27ರವರೆಗೆ ವಿವಿಧ ಬಗೆಯ ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿ ಮಾರಾಟವಾಗುತ್ತಿದೆ. Designer sofas, dining table and cot, imitation jewellery, ladies top, ladies chappal, teakwood furniture, ready garments, fancy mobile cover and glass, carpet and door mat, kitchen item ಹಾಗೂ ಇನ್ನಿತರ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ದೊರೆಯುತ್ತಿದೆ.
ಒಮ್ಮೆ ನೀವು ಈ ಮಾರಾಟ ಮೇಳಕ್ಕೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಮಾಲೀಕರಾದ ಮೊಹಮ್ಮದ್ ದಾನೀಶ್ ತಿಳಿಸಿದರು.
chikkamagaluru ನಗರದ ಕೆಇಬಿ ಕಲ್ಯಾಣ ಮಂಟಪದಲ್ಲಿ ಮೆಟ್ರೋ ಲೈಫ್ ಎಂಬ ಎಕ್ಸಿಬಿಷನ್ ಬಂದಿದೆ. ಇಲ್ಲಿ ಮನೆ ವಸ್ತು ಪ್ರದರ್ಶನ ಹಾಗೂ ಗೃಹ ಬಳಕೆ ವಸ್ತು ಪ್ರದರ್ಶನ ಮಾರಾಟಕ್ಕಿದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಮತ್ತು ಬನ್ನಿ, ಒಮ್ಮೆ ಭೇಟಿ ನೀಡಿ, ಮತ್ತೆ ಇನ್ನೊಮ್ಮೆ ಭೇಟಿ ನೀಡಿ.
ಗ್ರಾಹಕರು ಮಾತನಾಡಿ, ಈ ರೀತಿ ಮಾರಾಟ ಮೇಳಗಳು ನಮ್ಮ ಚಿಕ್ಕಮಗಳೂರಿಗೆ ಆಗಮಿಸುತ್ತಿರುವುದು ಬಹಳ ಸಂತೋಷದ ಸಂಗತಿ. ವಿವಿಧ ಬಗೆಯ ಗೃಹೋಪಯೋಗಿ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತಿದೆ. ನಾವು ಕೂಡ ಖರೀದಿಸಿದ್ದೇವೆ. ಇದು ಕೇವಲ ಕೆಲವೇ ದಿನಗಳು ಇದ್ದು ಚಿಕ್ಕಮಗಳೂರಿನ ಜನರು ಒಮ್ಮೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಚೆನ್ನಾಗಿದೆ, ಇಷ್ಟ ಆಯಿತು. ಹೋಮ್ ನೀಡ್ಸ್ ಇದ್ದಾವೆ, ಅದಕ್ಕೋಸ್ಕರ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಏನೇನು ತಗೊಂಡ್ರಿ?
ಮಾಪು ಮತ್ತು ಡಸ್ಟರು, ಮಸಾಜರು ಅದೆಲ್ಲ ತೊಗೊಂಡೆ. ನಮ್ಮ ಪ್ಲೇಸ್ಗೆ ಬಂದಿದೆ, ನಾವು ನೋಡಿ ತೊಗೋಬೋದು. ಆನ್ಲೈನಲ್ಲಿ ಮಾಡಬೇಕಂದ್ರೆ ಬರೀ ಫೋಟೋಸ್ ನೋಡಿ ತೊಗೊಳ್ತೀವಿ, ಇಲ್ಲಾಂದರೆ ಡೆಮೋ ನೋಡಿ ಇಷ್ಟ ಆಯಿತು ತೊಗೊಳ್ತೀವಿ.
ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಇವತ್ತು ಟೈಮ್ ಆಯಿತು. ಚೆನ್ನಾಗಿದೆ ತುಂಬಾ.
ತಗೊಂಡ್ರಾ? ಪರ್ಚೇಸ್ ಮಾಡಿದ್ರಾ?
ಇನ್ನು ಇಲ್ಲ, ಇವಾಗ ನೋಡ್ತಾ ಇದ್ದೀವಿ. ನೋಡ್ಬಿಟ್ಟು ಏನಾದ್ರು ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಮಸ್ತೆ, ಸತ್ಯನಾರಾಯಣ್ ಅಂತ ಹೇಳಿ ನಾನು BSNL ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಒಂದು ವಿಶೇಷ ರೀತಿಯಾದಂಥ ಎಕ್ಸಿಬಿಷನ್ ಬಂದಿದೆ, ಸುಮಾರು ಫರ್ನಿಚರ್ಸು ಮತ್ತು ಹೌಸ್ ಹೋಲ್ಡ್ ಥಿಂಗ್ಸು, ಬಟ್ಟೆ ಎಲ್ಲ. ನಾನು ಈ ಅಂಗಡಿನಲ್ಲಿ ಒಂದಷ್ಟು ಸಾಮಾನು ತಗೊಂಡೆ, ಹಾಗೆ ಒಂದೆರಡು ಸ್ಟೋಲನ್ನು ಕೂಡ ಆರ್ಡರ್ ಮಾಡಿದ್ದೇನೆ ಅಲ್ಲಿ ವುಡ್ ವರ್ಕ್ಸಲ್ಲಿ. ಈ ಥರದ್ದು ಏನಾದ್ರು ಬಂದರೆ ಚಿಕ್ಕಮಗಳೂರಿಗೆ ಒಂಚೂರು ಏನಾರು ಇರುತ್ತೆ, ಇಲ್ಲದೆ ಇಲ್ಲೇನು ಅಷ್ಟೊಂದೇನು ಎಂಟರ್ಟೈನ್ಮೆಂಟ್ ಇಲ್ಲ. ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಹೊರಗಡೆ ಬಂದಾಗ ಖುಷಿ ಆಯಿತು, ಒಂದಷ್ಟು ಪರ್ಚೇಸನ್ನು ಮಾಡಿದ್ದೀವಿ. ಬಂದು ನೋಡಿ, ಎಂಜಾಯ್ ಮಾಡಿ, ಪರ್ಚೇಸ್ ಮಾಡಿ. ಕೆಲವೊಂದೆಲ್ಲ ಐಟಮ್ಸ್ ಸ್ಪೆಷಲ್ ಆಗಿದೆ. ಆಮೇಲೆ ನಮ್ಮ ಕಾವೇರಿ ಎಂಪೋರಿಯಮ್ದು ಕೂಡ ಸುಮಾರಷ್ಟು ಫರ್ನಿಚರ್ಸ್ ಇದೆ. ಒಂದ್ಸತಿ ವಿಸಿಟ್ ಮಾಡ್ಬೋದು ಫ್ಯಾಮಿಲಿ ಜೊತೆಗೆ.
ಚಿಕ್ಕಮಗಳೂರಿನಲ್ಲಿ ವೃದ್ಧ ನೇಣಿಗೆ ಶರಣು. ವೃದ್ಧನೊಬ್ಬ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ chikkamagaluru ನಗರದ ಹೃದಯ ಭಾಗದ ಗುರುನಾಥ ವೃತ್ತದ ಬಳಿ ನಡೆದಿದೆ. ಗುರುನಾಥ ವೃತ್ತದ ಬಳಿ ತೆಂಗಿನಕಾಯಿ ವ್ಯಾಪಾರ ಮಾಡುತ್ತಿದ್ದ 65 ವರ್ಷದ ವಿರೂಪಾಕ್ಷ ದಿಢೀರ್ ಈ ನಿರ್ಧಾರ ತೆಗೆದುಕೊಂಡು ಯಾವ ಕಾರಣಕ್ಕೆ ನೇಣಿಗೆ ಶರಣಾಗಿದ್ದಾರೆ ಎಂದು ಕುಟುಂಬಸ್ಥರು ಕಣ್ಣೀರಿಟ್ಟರು. ವಿರೂಪಾಕ್ಷ ನೇಕಾರ ಬೀದಿಯಲ್ಲಿ ಬಾಡಿಗೆ ಮನೆ ಒಂದರಲ್ಲಿ ವಾಸ ಮಾಡುತ್ತಿದ್ದು, ಈತನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಮಕ್ಕಳ ಭವಿಷ್ಯ ನೋಡಿಯಾದರೂ ಈ ರೀತಿ ನಿರ್ಧಾರ ಕೈಗೊಳ್ಳಬಾರದಿತ್ತು.
ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮೃತದೇಹವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿ ಹೆಚ್ಚಿನ ತನಿಖೆಗೆ ಒಳಪಡಿಸಿದ್ದು, ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ವರದಿ ಆಧರಿಸಿ ಅಂಶಗಳನ್ನು ಗಮನಿಸಿದಾಗ ಸರ್ಕಾರ 10 ವರ್ಷಗಳ ಹಿಂದೆ ನಡೆಸಿದ ಸಮೀಕ್ಷೆಯನ್ನ ಆತುರವಾಗಿ, ಅವೈಜ್ಞಾನಿಕವಾಗಿ ಮತ್ತು ಒಂದು ವರ್ಗದವರನ್ನ ಓಲೈಸಲು ಮಾಡಿರುವ ತಂತ್ರವಾಗಿ ಕಾಣುತ್ತಿದೆ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ತಿಳಿಸಿದರು.
ಜೊತೆಗೆ ಆ ವರದಿಯನ್ನ ತಯಾರುಪಡಿಸಲು ತಗೊಂಡಂತ ಸಮಯ ಮೀರಿ 15 ವರ್ಷಗಳು ಕಳೆದಿವೆ. ಹಾಗಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಕೊಟ್ಟು ಜಾತಿ ಗಣತಿ ವಿಚಾರವಾಗಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಚರ್ಚೆಗಳು ಶುರುವಾಗಿದೆ. ಈ ಜಾತಿ ಗಣತಿ ವಿಚಾರದಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘಕ್ಕಾಗ್ಲಿ, ಇಡೀ ರಾಜ್ಯದ ಒಕ್ಕಲಿಗರ ಜನಾಂಗಕ್ಕಾಗ್ಲಿ ಬೇರೆ ಯಾವುದೇ ಜಾತಿಯವರು ಎಷ್ಟಿದ್ದಾರೆ ಅಂತ ಬಿಂಬಿಸಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಮಗೆ ಬೇರೆ ಸಂಖ್ಯೆಯನ್ನ ಹೇಗೆ ತೋರಿಸಿದ್ದಾರೆ ಅದೇ ರೀತಿ ರಾಜ್ಯದಲ್ಲಿರ್ತಕ್ಕಂಥ ಒಕ್ಕಲಿಗರ ಸಂಖ್ಯೆಯನ್ನ ಕಡಿಮೆ ಮಾಡಿ ತೋರಿಸಿದ್ದಾರೆ ಅನ್ನೋದೇ ನಮ್ಮ ಪ್ರಶ್ನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2018ರಲ್ಲಿ ಸಮೀಕ್ಷೆ ಮಾಡುವಾಗ ಹಿಂದುಳಿದ ವರ್ಗಗಳ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸಲಾಗುವುದೆಂದು ತಿಳಿಸಿ, ನಂತರ ಸರ್ಕಾರವು ಜಾತಿ ಗಣತಿ ಎಂದು ಹೇಳಿ ಜಾತಿಯ ಬಗ್ಗೆ ವಿವರಗಳನ್ನು ನೀಡುತ್ತಿರುವುದು ಶೋಚನೀಯವಾಗಿದೆ ಎಂದರು.
ಆ ಜಾತಿ ಗಣತಿಯಲ್ಲಿ ಇರತಕ್ಕಂಥ ವಿಷಯಗಳನ್ನ chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ವಿರೋಧಿಸ್ತದೆ. chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ಇದುವರೆಗೂ ನಮ್ಮ ಸಂಘದ ಸದಸ್ಯರುಗಳ ಮನೆಗೆ ಯಾರೂ ಜನಗಣತಿಯ ಸದಸ್ಯರುಗಳು ಇದುವರೆಗೂ ಬಂದಿಲ್ಲ, chikkamagaluru ಸಮೀಕ್ಷೆಗೆ ಬಂದಿಲ್ಲ. ಚಿಕ್ಕಮಗಳೂರಿನಲ್ಲಿ 2.5 ಲಕ್ಷದಿಂದ 3 ಲಕ್ಷ ಜನಸಂಖ್ಯೆ ಒಕ್ಕಲಿಗರದಿದೆ. ಹಾಗಾಗಿ ಈ ಜಾತಿ ಗಣತಿ ಪೂರ್ವಪೀಡಿತ, ಅವೈಜ್ಞಾನಿಕ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ. ಈ ಜಾತಿ ಗಣತಿಯಿಂದ ಒಕ್ಕಲಿಗರ ಯುವಕರು ಮತ್ತು ಒಕ್ಕಲಿಗರ ಸಂಘಟನೆಗಳಿಗೆ ಬರ್ತಕ್ಕಂಥ ಸರ್ಕಾರದ ಅನುದಾನದ ಕಡಿತ ಮತ್ತು ನಮ್ಮ ಯುವಕರು ಏನು ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ಅಂತಿದ್ದವರ ಕಡಿತ, ಅವರಿಗೆ ಅವಕಾಶ ವಂಚಿತರಾಗ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಮಠ ಮಂದಿರಗಳ ಜೊತೆ ಸೇರಿ ಬೇರೆ ಬೇರೆ ಜನಾಂಗದ ಮುಖಂಡರುಗಳ ಜೊತೆ ಚರ್ಚಿಸಿ ಯಾವ್ಯಾವ ಜನಾಂಗದವರಿಗೆ ಈ ಥರ ಅನ್ಯಾಯ ಆಗಿದೆ ಅವರೆಲ್ಲರನ್ನೂ ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು chikkamagaluru ಜಿಲ್ಲಾ ಒಕ್ಕಲಿಗರ ಸಂಘ ಆಯೋಜಿಸ್ತದೆ. ನಮ್ಮ ಜನಾಂಗವನ್ನು ಹೇಗೆ ಉಪಪಂಗಡಗಳಾಗಿ ವಿಂಗಡಿಸಿದ್ದೀರಾ, ಹಾಗೆ ಬೇರೆ ಜಾತಿಯವರ ಒಗ್ಗಟ್ಟನ್ನು ಇದರಲ್ಲಿ ತೋರಿಸಿದ್ದೀರಾ. ಮುಸಲ್ಮಾನರಲ್ಲಿ ಉಪಪಂಗಡಗಳು ಈ ಭಾರತ ದೇಶದಲ್ಲಿ ಇಲ್ವಾ? ಕರ್ನಾಟಕದಲ್ಲಿ ಇಲ್ವಾ? ಎಲ್ಲೋದ್ರು ಎಲ್ಲ ಉಪಪಂಗಡದವರು. ಮುಸಲ್ಮಾನರಲ್ಲೂ 101 ಉಪಪಂಗಡಗಳಿದ್ದಾವೆ, ಒಕ್ಕಲಿಗರಲ್ಲೂ 145 ಉಪಪಂಗಡಗಳಿದ್ದಾವೆ, ವೀರಶೈವರಲ್ಲೂ ಇದ್ದಾವೆ. ನೀವು ವೀರಶೈವರಲ್ಲಿ ತೋರಿಸಿದ್ದೀರಾ, ಒಕ್ಕಲಿಗರಲ್ಲಿ ತೋರಿಸಿದ್ದೀರಾ, ಮುಸಲ್ಮಾನರಲ್ಲಿ ತೋರಿಸಿಲ್ಲ, ಕ್ರಿಶ್ಚಿಯನ್ರಲ್ಲಿ ತೋರಿಸಿಲ್ಲ. ಯಾಕೆ ಅವರಿಗೊಂದು ನಮಗೊಂದು ಮಾಡ್ತಾಯಿದ್ದೀರಾ? ನಾವು ಕೇಳ್ತಾ ಇರೋದು ನಮ್ಮ ಉಪಪಂಗಡಗಳನ್ನು ಜೋಡಿಸಿ ಸಂಖ್ಯೆಯನ್ನು ಕೊಡಿ.
ಸರ್ಕಾರವು ಹಿಂದುಳಿದ ವರ್ಗಗಳ ವರದಿಯನ್ನು ತಿರಸ್ಕರಿಸಿ ಆಧುನಿಕ ತಂತ್ರಜ್ಞಾನ ಮತ್ತು ಆಧಾರ್ ಕಾರ್ಡ್ ಅನ್ನು ಬಳಸಿ ಹೊಸದಾಗಿ ಸಮೀಕ್ಷೆ ನಡೆಸುವುದು ಸೂಕ್ತವಾಗಿದೆ. ಒಂದು ವೇಳೆ ಆಯೋಗದ ವರದಿಯನ್ನು ಸರ್ಕಾರ ಅನುಷ್ಠಾನಗೊಳಿಸಿದರೆ ರಾಜ್ಯ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘ ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಜಿಲ್ಲೆಯ ಒಕ್ಕಲಿಗ ಜನಾಂಗದ ಮುಖಂಡರ ಮತ್ತು ವೀರಶೈವ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿ ಸರ್ಕಾರದ ವಿರುದ್ಧ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಿದ್ದೇವೆ ಎಂದರು.
ನಾವು ಜಿಲ್ಲಾ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರು ಸೇರಿ 23ನೇ ತಾರೀಕು ಮೀಟಿಂಗ್ ಇದೆ. ಅಲ್ಲಿ ನಾವು ಮುಂದಿನ ನಿರ್ಧಾರ ತಗೊಳ್ತೀವಿ. ರಾಜ್ಯ ಒಕ್ಕಲಿಗರ ಸಂಘ ಏನು ನಿರ್ಧಾರ ತಗೊಳುತ್ತೆ, ನಮ್ಮ ಮಠದ ಸ್ವಾಮೀಜಿಗಳು ಏನು ನಿರ್ಧಾರ ಮಾಡ್ತಾರೆ ಅದ್ರ ಪ್ರಕಾರ ನಾವು ಹೋಗ್ತೀವಿ. ಏನು ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಸಮೀಕ್ಷೆ ಮಾಡ್ತಾ ಇದೆ, ಇದು ಅವೈಜ್ಞಾನಿಕ. ಯಾಕಂದ್ರೆ ನೋಡಿದರೆ ಗೂಗಲಲ್ಲೋ ಇಲ್ಲ ದ್ರೋಣಾಲಯನ್ನು ಸರ್ವೆ ಮಾಡ್ದಂಗಿದೆ, ಯಾರ ಮನೆ ಮನೆಗೂ ಹೋಗಿಲ್ಲ. ನಮ್ಮ ಒಕ್ಕಲಿಗರು ಯಾವತ್ತೂ ವಲಸೆ ಹೋಗಿಲ್ಲ, ಇಲ್ಲೇ ಇದ್ದೀವಿ. ಹೇಳಂಗೆ ಹಿಂದೆ 98 ಲಕ್ಷ ಇದ್ದದ್ದು ಯಾಕೀಗ 68 ಲಕ್ಷಕ್ಕೆ ಬಂದಿದೆ ಗೊತ್ತಿಲ್ಲ. ನಾವೆಲ್ಲೂ ವಲಸೆ ಹೋಗಿಲ್ಲ. ಎಲ್ಲಿ ಹೊರಗಡೆ ಇದ್ದರು ಅಬ್ರಾಡು ಆ ಕಡೆಯಿಂದೆಲ್ಲ ಬಂದು ಊರಿಗೆ ಸೆಟ್ಲ್ ಆಗ್ತಿದ್ದಾರೆ ಒಕ್ಕಲಿಗರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಸರ್ಕಾರ ಏನಾರು ಇದ್ರ ಬಗ್ಗೆ ಕ್ರಮ ತಗೊಂಡು ಏನೋ ಅನುಷ್ಠಾನ ತಂದರೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಸೇರಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.
ಈ ದಿನ ಇವತ್ತು ನಾವು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಏನು ಜನಗಣತಿ ಮಾಡಿದ್ದಾರೆ ಆ ವರದಿಯನ್ನು ವಿರೋಧಿಸಿ ಒಂದು ಒಂದು ಪತ್ರಿಕಾ ಒಂದು ಸಂಘ ಮಾಡಿದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಒಕ್ಕಲಿಗರ ಜನಸಂಖ್ಯೆ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ಒಂದು 2.5 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ವರದಿ ಇನ್ನು ಎಲ್ಲೂ ಯಾರ ಮನೆಗೂ ಬಂದಿಲ್ಲ. ವರದಿ ನಮ್ಮ ಮನೆಗಳಿಗೆ ಬಂದು ವರದಿ ಮಾಡಿಲ್ಲ, ಸಮೀಕ್ಷೆಯೂ ಮಾಡಿಲ್ಲ. ಇದು ಶುದ್ಧ ಸುಳ್ಳು. ಈ ಒಂದು ವರದಿಯನ್ನು ನಾವು ವಿರೋಧಿಸ್ತೀವಿ. ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡ್ತೀವಿ ಅಂಥೇಳಿ ಈ ಮೂಲಕ ನಾನು ಹೇಳಿ ಇಷ್ಟಪಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಟಿಡಿ ಮಲ್ಲೇಶ್, ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಕೆಯು ರತೀಶ್, ಚೇತನ್, ಅರುಣಾಕ್ಷಿ, ನಾಗರಾಜ್, ಮಾಡ್ಲಾ ಪ್ರಕಾಶ್, ಹೊಯ್ಸಳ ಉಪಸ್ಥಿತರಿದ್ದರು. ವರನಟ ಡಾಕ್ಟರ್ ರಾಜ್ಕುಮಾರ್ ಜಯಂತಿಯನ್ನು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾಡಳಿತದಿಂದ ಈ ಬಾರಿ ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಿದ್ದು, ಇಂದು ಎಲ್ಲ ಕನ್ನಡಪರ ಸಂಘಟನೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗ, ರೈತ ಸಂಘ, ದಲಿತ ಪರ ಸಂಘಟನೆ ಹಾಗೂ ಇನ್ನಿತರ ಸಂಘಟನೆಗಳ ಮುಖಂಡರುಗಳ ಉಪಸ್ಥಿತಿಯಲ್ಲಿ ವಾರ್ತಾ ಇಲಾಖೆ ಸಭಾಂಗಣದಲ್ಲಿ ಸಭೆ ನಡೆಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾಡಳಿತದಿಂದ ಏಪ್ರಿಲ್ 24ರಂದು ಈ ಬಾರಿ ಅದ್ದೂರಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಜಯಂತಿ ಪ್ರಯುಕ್ತ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಸರ್ಕಾರ ಒಂದು ಒಳ್ಳೆ ಖುಷಿ ತಂದಿದೆ. ಏನು ತಂದಿದೆ ಅಂದರೆ, ಹಿಂದೆ ಮಾಡ್ತಾ ಇದ್ರಂತೆ, ಅದು ಪ್ರಚಾರ ಆಗಿರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಏನು ನಮ್ಮ ಕನ್ನಡ ಅಭಿಮಾನಿ ದೇವರು, ಅವ್ರು ನಮ್ಮನ್ನ ದೇವರು ಅಂತ ಕರೆದಿದ್ರು. ಈಗ ನಿಜವಾಗ್ಲೂ ಅವರೇ ದೇವರು. ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಬೆಳೆದಂಥ ಚಿತ್ರನಟರು, ಅವರಂಥ ಒಬ್ಬರು ಚಿತ್ರನಟರು ಇನ್ನೂ ಆ ಒಂದು ಮಾರ್ಗದಾರಿ ಕೆಲವರೆಲ್ಲ ಕಲಿಬೇಕಿತ್ತು ಅಂತ ನನಗೆ ಅನಿಸ್ತಿದೆ. ಅಂಥ ಒಂದು ಜಯಂತಿ ಹಮ್ಮಿಕೊಂಡಿದ್ದಾರೆ. ಇವತ್ತು ವಾರ್ತಾ ಇಲಾಖೆಯವರು ಸಭೆ ಕರೆದಂಥ ಸಂದರ್ಭದಲ್ಲಿ ನಮಗೆಲ್ಲ ಖುಷಿ ತಂದು ಇವತ್ತೇನು ಅಜಾದ್ ಪಾರ್ಕಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ತೀವಿ ಅಂತ ಇದ್ರು. ಆದರೆ ನಾವೆಲ್ಲ ಸಂಘ ಸಂಸ್ಥೆಯವರು ಸೇರ್ಕೊಂಡು ಒಂದು ಮೆರವಣಿಗೆ ಬರಬೇಕು ಅಂತೇಳಿ ತಾಲೂಕು ಕಚೇರಿಯಿಂದ ಅಜಾದ್ ಪಾರ್ಕ್ವರೆಗೆ ದಿನಾಂಕ 24/4/25 ಇದೇ ಗುರುವಾರ, ಬರೋ ಗುರುವಾರದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಆಟೋ ಚಾಲಕರು, ಮಾಲೀಕರು, ಕನ್ನಡಪರ ಸಂಘಟನೆಗಳು, ವಿವಿಧ ರಾಜಕೀಯ ಪಕ್ಷದವರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು ನಿಜವಾಗ್ಲೂ ಅದಕ್ಕೆ ಭಾಗವಹಿಸಿ ವಿಜೃಂಭಣೆಯಿಂದ ಆಚರಿಸಿದರೆ ಅವರ ಒಂದು ಹುಟ್ಟಿದ್ದಕ್ಕೆ ಸಾರ್ಥಕ. ನಮ್ಮ ಕನ್ನಡಕ್ಕೆ ಏನು ಒಂದು ದೇವರು ಅಂತ ನಾವು ಕರೆದಿದ್ದೀವಲ್ಲ, ಅವರು ಇವತ್ತು ನಾವೆಲ್ಲ ಸಾರ್ಥಕವಾಗಿ ಮೆರೆಯೋಣ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಮುಖಾಂತರ ಜನ ಹೆಚ್ಚಿಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಅದಕ್ಕೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಅದ್ರ ಪ್ರಯುಕ್ತ ಸಭೆಯನ್ನು ಕೂಡ ವಾರ್ತಾ ಇಲಾಖೆಯಲ್ಲಿ ಕರೆದಿದ್ರು. ನಾವೆಲ್ಲ ಕನ್ನಡ ಪರ ಸಂಘಟನೆಗಳು, ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಭಾಗವಹಿಸಿದ್ವಿ. 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಏನು ತಾಲೂಕು ಕಚೇರಿಯಿಂದ ಒಂದು ಬೃಹತ್ತಾದ ಒಂದು ಮೆರವಣಿಗೆ ಕೂಡ ಹಮ್ಮಿಕೊಂಡಿದ್ವಿ. ಎಲ್ಲ ನಮ್ಮ ಆಟೋ ಮಾಲೀಕರು, ಚಾಲಕರ ಸಂಘದವರು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ರಾಜ್ಕುಮಾರ್ ಅಭಿಮಾನಿಗಳು, ಸಾರ್ವಜನಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಆಜಾದ್ ಪಾರ್ಕ್ನಲ್ಲಿ ನಡೀತಕ್ಕಂಥ ಬಹಿರಂಗ ಸಭೆಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಅದೇ ರೀತಿ ಎಲ್ಲರೂ ಸಹ ಒಮ್ಮತದಿಂದ ಈ ಒಂದು ಶ್ರೇಷ್ಠ ನಟನ ಒಂದು ಜನ್ಮದಿನವನ್ನು ತುಂಬ ಅದ್ಧೂರಿಯಾಗಿ ಮಾಡೋಣ ಅಂತೇಳಿ ಎಲ್ಲ ಒಪ್ಕೊಂಡಿದ್ದಾರೆ. ಅದರಂತೆ ಮುಂಚೂಣಿಯಲ್ಲಿ ನಮ್ಮ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡರು ಸಹ ಒಂದು ಮೆರವಣಿಗೆಯನ್ನು ಆಯೋಜನೆ ಮಾಡಿ ಒಳ್ಳೆಯ ಒಂದು ರೀತಿಯಲ್ಲಿ ಇದನ್ನು ವಿಜೃಂಭಿಸೋಣ ಅಂತಲೂ ಹೇಳಿದ್ದಾರೆ.
ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಸರ್ಕಾರ ಹೊರಡಿಸಿದೆ. ವಾರ್ತಾ ಇಲಾಖೆಯವರು ಸಭೆ ಕರೆದಿದ್ರು. ಇವಾಗ ಎಲ್ಲ ಸಂಘಟನೆಗಳನ್ನು, ಎಲ್ಲರನ್ನು, ಹೋರಾಟಗಾರ, ಕನ್ನಡ ಅಭಿಮಾನಿಗಳನ್ನು, ಕನ್ನಡದ ದೇವರ ಹುಟ್ಟುಹಬ್ಬವನ್ನು ಆಚರಿಸಲು ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕು.
ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಏಕೈಕ ಚಲನಚಿತ್ರ ನಟರಾಗಿ ಕನ್ನಡದ ಒಂದು ಸಂಸ್ಕೃತಿಯನ್ನು, ಕನ್ನಡದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುವಂಥ ನಟರಾದಂಥ ಇವರು ಇವತ್ತು ನಮ್ಮ ಮುಂದೆ ಇಲ್ಲ. ಆದರೆ ಸರ್ಕಾರ ಅವರ ಈ ಎಲ್ಲ ಕನ್ನಡದ ಒಂದು ಸಾರ್ವಭೌಮತ್ವವನ್ನು ಎತ್ತಿ ಹಿಡಿದ ಪ್ರತಿಫಲವಾಗಿ ಅವರ ಹುಟ್ಟುಹಬ್ಬವನ್ನು ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಎಂಬುದಾಗಿ ಆಚರಣೆ ಮಾಡ್ತಾ ಇದೆ 24ನೇ ತಾರೀಕು. ಅದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಸ್ವಾಗತಿಸ್ತೀವಿ.
ಈ ಸಂದರ್ಭದಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಶಿವಣ್ಣ, ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.